ಯಾಕೆ ಆಕತ್ತಂದ್ರ ಮಾಡಿದ್ದ ಮಣಿಕಾ ಮಲ್ಲಾಸೂರನ್ನ ಇಲ್ಲೇ ಸಂಹಾರ ಮಾಡಿದ್ದ ಸದ್ದಲೆ ಅಂದ್ರೆ ನಾನು ಸತಿಗೆ ಸುಮ್ಮನೆ ಹಾಕಾನ ಈಗ.
ಇದು
ಅದಕ್ಕೆ ಆಗಜ
ಅಂದ್ರೆ ಆ ಒಂದು ಸದ್ದಲೆ ಅನ್ನೋ ಒಂದು ಪದ ಬಂತಂದ್ರೆ ಎಲ್ಲರ ಮೈ ಒಂಥರ ರೋಮಾಂಚನ ಆದಂಗ ಆಕತಿ.
ರೋಮಾಂಚನ. ಅದು ಒಂದು ಏನಪ್ಪ ಅಂದ್ರೆ ಕಾಣಿಕೆ ಹೇಳಕ್ ಮಾತ್ರ ಪವರ್ ಕೊಟ್ರೆ ಅದು ಆಗಿನ ಸಂಪ್ರದಾಯ ನಡ್ಕೊಂಬಂದ್ರೆ ಅದು ಅವರು ಒಂದು ವಂಶಸ್ಥಾಸ್ತ್ರ ಕಾಣಿಕೆ ಹೇಳ್ತಾರೆ.
ಹ್ಮ್ ಯಾವ ವಂಶಸ್ಥರು ಅವರು?
ಅವ್ರು ಕುರುಬ ಜನಾಂಗದವ್ರು.
ಇದಾದ್ರೆ
ಮರಡಿ ಏರಿದ ಮೇಲೆ ಮರಳಿ ಸಿದ್ಧಾಗ ನಾವ ಇಲ್ಲಿ
ಮೈಲಾರ ಲಿಂಗನೇ ಮರಡಿ ಏರಿದ್ಮೇಲೆ ಮರಳಿ ಮರಳಿಸಿದ.
ಸಿದ್ಧ. ಆ ಬಿಲ್ಲನ್ನ ಹೊನ್ನಂಬರಿಕೆ ಕಟ್ಟಿಗಿಂದ ಮಾಡ್ಯಾರ ಅಂತ ಹೇಳ್ತಾರ.
ಒಂದ್ ಹಾ ಗೊರವಯ್ಯ ಆಗಕ್ಕಂದ್ರ ವಯಸ್ಸು ಎಷ್ಟಿರ್ಬೇಕು ಅವರಿಗೆ?
ಶರೀಫ್ ಅಜ್ಜರು ಬಂದು ಹೋಗ್ಯಾರ. ಮಾಡ್ಯಾರ. ಹತ್ತರಿಂದ ಹನ್ನೆರಡು ವರ್ಷ ಆದ್ರೂ ನಡಿತೈತಿ, ಮೂರು ವರ್ಷದಾಗಿದ್ದಾಗ ವರ್ಷಿದ್ರು ನಡಿತೈತಿ.
ಹ್ಮ್
ಅವನಿಗೆ ತಿಳುವಳಿಕೆ ಮಟ್ಟ ಬರ್ಬೇಕು.
ಹ್ಮ್
ಒಂದು ವಿಚಾರಕ್ಕೆ ಆ ಕುರಿ ಉಣ್ಣಿಯನ್ನು ತಗೊಂಡು ಆ ಕುರಿ ಉಣ್ಣಿಯನ್ನು ಗೊಂಗಡಿ ಹಾಕ್ಕೊಂಡು ಆ ಸಂಹಾರ ಮಾಡ್ಯಾನ. ಇಲ್ಲಿ ಇಲ್ಲೇ ನಿಂತ್ಕೊಂಡು ಕೈ ಮುಗಿದ್ರು ದೇವ್ರು ಇರ್ತಾನೆ ಇದು ಗೊತ್ತಿಲ್ಲ.
ಹ್ಮ್ ಹ್ಮ್
ಅವನ ಒಂದು ನುಡಿಯನ್ನು ಕೇಳ್ಬೇಕಂತಂದು ಪ್ರಪಂಚದಲ್ಲೇ ಮೂಲತಃ ಮೈಲಾರದಲ್ಲೇ ಕಾಣಿಕೆ ಆಗಿದ್ದನ್ನು ಹಾಗೇ ತೀರ್ತೈತಿ. ಅವನು ಹೇಳಿದ ವಾಕ್ಯ ವೇದ ವಾಕ್ಯ ಸುಳ್ಳಾಗಂಗಿಲ್ಲ. ಶಂಕರಾಚಾರ್ಯ ಬಂದು ಹೋಗ್ಯಾರ, ಮಧ್ವಾಚಾರ್ಯ ಬಂದು ಹೋಗ್ಯಾರ, ಆಗಿನ ಕಾಲದಾಗ ಇರೋ ಶರಣರು ಎಲ್ಲರೂ ಬಂದು ಹೋಗ್ಯಾರ.
ಹ್ಮ್
ಡಮರುಗ ಡಮರುಗ ಒಂದು ಅಕ್ಷಯ ಪಾತ್ರೆಯನ್ನು ಮಾಡ್ಕೊಂಡಾನ.
ಡಮರು ಸೇವನೆ ಎಷ್ಟೊತ್ತಿಗೆ ಮಾಡ್ತಾರೆ? ಊಟ ಯಾವ ಮಾಡ್ತಾರೆ?
ಇಲ್ಲ, ಇಲ್ಲಿ ಒಬ್ಬರು ಅವ್ರ ಮನೆ ಯಾರಂತ ಗೊತ್ತಿಲ್ಲ ನಮಗೆ.
ಹಾ ಹ್ಮ್ ಹ್ಮ್ ಈಗ ಗೊರವಯ್ಯ ಆಗ್ಬೇಕಂತ ಹೇಳಿದ್ರೆ ಇಷ್ಟು ಹತ್ತು ವರ್ಷದ ಮೇಲೆ ಅಂತ ಹೇಳಿರಲ್ಲ, ಗೊರವಯ್ಯ ಆದ್ಮೇಲೆ ಇಷ್ಟು ವರ್ಷ ಅಂತ ಕಂಟಿನ್ಯೂ ಮಾಡ್ಬೋದಾ ಅಥವಾ ಇಷ್ಟು ಇಷ್ಟು ಅಂತ ಏನೈತಾ?
ಇಲ್ಲೇ ಒಬ್ರು ಮನೆ ಐತಿ ಪ್ರತೀತ, ಅವ್ರ ಮನೆಗೆ ಉಂಡು ಹೋಗ್ಬೇಕು. ಜೀವನ ಪರ್ಯಂತರ ಗೊರವಯ್ಯ ಆತ.
ಒಂದ್ ಹ್ಮ್
ಆಕಿ ನಾಲ್ಗೆನ ಚಾಚಿದ್ಲು ಇಡೀ ಭೂ ಮಂಡಲದಲ್ಲಿ ಎಲ್ಲ ಎಲ್ಲೆಲ್ಲಿ ರಾಕ್ಷಸರು ಅದಾರ ಆಕಿ ನಾಲ್ಗೆ ಮೇಲೆ ಯುದ್ಧ ಮಾಡಿದ್ರಂತ ಹೇಳ್ತಾರ. ಕತ್ತಾರ ಯಾವಾಗ ಅಲ್ಲಿಂದ ಹಂಗೈತೆ ಅದು ಬಿಲ್. ಅದಕ್ಕಿಂತ ದೊಡ್ಡದಿತ್ತು ಬಿಲ್ ನಾನು ನೋಡಿದಾಗ ಒಂದು.
ಹಾ
ಆ ಮತ್ತೆ ಯಾಕ ಈ ಕಾರಣಾಂತರದಿಂದ ಸಣ್ಣದಾಗೈತೆ ಅದು ಬಿಲ್. ನನಗೆ ಆ ಒಂದು ಪವರ್ ಇರೋದಕ್ಕಂದ್ರೆ ಕಾಣಿಕ ಸದ್ದಲೆ ಅಂತಂದು ಅಂದ ಕೂಡಲೇನ ಎಲ್ಲ ಇಡೀ ಭೂಮಂಡಲ ಸದ್ದಾಗತ್ತೆ ಆ ಕ್ಷಣ.
ಹೇಳ್ರಿ.
ಬಿಲ್ ಬಿಲ್ಲನ್ನು ಹನ್ನೆರಡು ಅಡಿ ಬಿಲ್ ಐತೆ ಅದು.
ಹಾ
ಹನ್ನೆರಡರಿಂದ ಹದಿನೈದು ಅಡಿ ಎಕ್ಸಾಕ್ಟ್ ಬಿಲ್ ಐತಿ. ಆ ಬಿಲ್ ಸಂಹಾರ ಮಾಡಿದಕ್ಕೆ ಈ ಮರಡಿಯನ್ನು ಡಂಕನ ಮರಡಿ ಎಂದು ಕರೀತಾರೆ.
ಹೌದಾ?
ಮಕ್ಕಳಾಗಿಲ್ಲ, ಸಂತಾನ ಬಗ್ಗೆ ಕೊಡು.
ಹಾ
ಸಂತಾನ ಬಗ್ಗೆ ಕೊಟ್ರೆ ನಾನು ಬಂದು ಒಂದು ಎಣ್ಣೆ ಡಬ್ಬಿ ಕೊಡ್ತೀನಿ, ಒಂದು ಅಕ್ಕಿ ಪ್ಯಾಕೆಟ್ ಕೊಡ್ತಾನೆ, ಒಂದು ಹತ್ತು ಕ್ವಿಂಟಲ್ ಅಕ್ಕಿ ಕೊಡ್ತಾನೆ. ಐದು ಸಾಂಬಾರು ಇದು ಒಂದು ನಾಲ್ಕರಿಂದ ಐದು ಕೊಳಗ ದಿನಾನ ಖರ್ಚಾಕತಿ.
ಎಷ್ಟು ಕೊಬ್ಬರಿಕಾಯಿ ಆಗಿರ್ಬೋದು?
ಒಂದು ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಅಕ್ಕಿ ಹೋಗೈತ್ರಿ. ಮುಂಜಾನೆ ಟಿಫನ್ ಮಾಡೀವಿ, ಮುಂಜಾನೆ ಉಪ್ಪಿಟ್ಟು ಮಾಡೀವಿ, ಎಲ್ಲ ಎಲ್ಲ ಜನರಿಗೋಸ್ಕರ ಉಪ್ಪಿಟ್ಟು ಮಾಡೀವಿ.
ಓಕೆ, ಉಪ್ಪಿಟ್ಟು
ಒಂದು ದಿನ ಮೂರು ಸಾವಿರ ಜನ ಉಣ್ತಾರ, ಒಂದಿನ ನಾಲ್ಕು ಸಾವಿರ ಜನ ಉಣ್ತಾರ.
ಎಷ್ಟು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಿರ್ಬೋದು ನೀವು
ಎಕ್ಸಾಕ್ಟ್ ದಿನಕ್ಕೆ ಎರಡರಿಂದ ಮೂರು ಸಾವಿರ ಜನ ಇಲ್ಲಿ ಉಣ್ತಾರ.
ಕಾರಣಕ್ಕಾಗವರೆಗೂ ಸುಮಾರು?
ಕಾಣಿಕಾಗವ್ರಿಗೆ ಇರ್ತದೆ ಪ್ರಸಾದ. ಹೂವಿನಹಡಗಲಿ ತಾಲೂಕು ಉಪನಾಯಕನಹಳ್ಳಿ ಗ್ರಾಮದಿಂದ ಬಂದೀವಿ.
ಹಾ ಓಕೆ, ಇಲ್ಲ ಸಂತರ್ಪಣೆ ನೀವು ಮಾಡ್ತಿರೋದಾ?
ಇಲ್ಲ, ಜನ ಜನರ ಸೇವೆ ಜನರಿಗೋಸ್ಕರ ಜನರು ಕೊಡ್ತಾರ. ನೀನೊಂದು ಐವತ್ತು ಕೆ ಜಿ ಪ್ಯಾಕೆಟ್ ಕೊಡಿಸ್ತಿದ್ದಿ, ಒಂದಿನ ರವಾ ಕೊಡಿಸ್ತಿದ್ದಿ, ಒಂದಿನ ತರಕಾರಿ ಕೊಡಿಸ್ತಾರ.
ಹಾ
ಸಾಮಾನ್ಯ ಜನರ ತರಕಾರಿ ಕೊಡಿಸ್ತಾರ. ಅಲ್ಲಿಲ್ಲಪ್ಪ ಇವತ್ತು ಪ್ಯಾಕೆಟ್ ಇಲ್ಲ, ಟೀ ಕುಡಿಯಕ ಕಪ್ ಇಲ್ಲ, ಟೀ ಕುಡಿಯಕ ಕಪ್ ಇಲ್ಲ ಅಂದ್ರೆ ಕಪ್ಪ ಜನ ಸಾಮಾನ್ಯರ ಕೊಡ್ತಾರ.
ಹಾ
ಅದನ್ನ ತಗೊಂಡು ನಾವು ಇಲ್ಲಿ ದುಂಡು ಇಟ್ಕೊಂಡು ಅದನ್ನ ಎಲ್ಲಾ ಜನರಿಗೆ ದಾಸೋಹ ಮಾಡಕತ್ತೀವಿ.
ನಿಮಗೆ ಇವೆಲ್ಲವೂ ತಗೊಂಬಂದ್ ಕೊಡ್ತಾರಲ್ಲ, ಇದನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ನಿಮಗೆ ಮಾಡಕ್ ಕಷ್ಟ ಅನ್ಸಲ್ವಾ?
ಹಾ ಹಾ ಆದ್ರೆ ಆ ಭಗವಂತ ಶಕ್ತಿ ಕೊಟ್ಟಾನ ಎಲ್ಲರಲ್ಲಿ, ನಾನು ಒಬ್ಬನ ಮಾಡಲ್ಲ. ಇದನ್ನ ನೀನ್ ಮಾಡಪ್ಪ, ಇದು ನೀನ್ ಮಾಡಪ್ಪ ಅಂದ್ರ ಜನಸಾಮಾನ್ಯರ ಉತ್ಸಾಹದಿಂದ ಆ ಕಟ್ಟಿಗೆನ ಅವರ ಹೊಡಿತಾರ. ಅಲ್ಲಿ ಕಟ್ಟಿಗೆ ತಂದು ಹಾಕೋದಷ್ಟ ನಮ್ಮ ಕರ್ತವ್ಯ.
ಹಾ
ಪ್ರತಿಯೊಂದು ಕಟ್ಟಿಗೆನ ನಾನೊಂದು ಇದನ್ನ ತಗೊಂಡು ಹೊಡಿಬೇಕು, ಸುತ್ತಿಗೆ ತಗೊಂಡು ನಾನು ಹೊಡಿತೇನಪ್ಪ, ನಾನು ಒಂದೆರಡು ಹೊಡಿತೀನಿ, ನೀನೊಂದೆರಡು ಹೊಡಿತೀನಿ.
ಅಂದ್ರೆ ಜನ ಅವರಾಗೆ ಬಂದು ಅವರೇ ಹೊಡಿತಾರೆ.
ಅವರಾಗೆ ಬಂದ ಸ್ವಂತ ಸ್ವಂತ ತಮ್ಮ ಸ್ವತಾರ್ಜಿತವಾಗಿ ನಾನು ಭಗವಂತನಲ್ಲಿ ಸೇವಾ ಭಾವನೆಯಿಂದ ಮಾಡ್ಬೇಕಂತ ಒಂದು ವಿಚಾರ ಮಾಡಿ ಮಾಡ್ತಾರ.
ಅಷ್ಟು ಸಾವಿರ ಜನಕ್ಕೆ ಅಡಿಗೆ ಮಾಡ್ತಿರ್ಬೋದು ನೀವು.
ಎಕ್ಸಾಕ್ಟ್ ದಿನಕ್ಕೆ ಎರಡರಿಂದ ಮೂರು ಸಾವಿರ ಜನ ಇಲ್ಲಿ ಉಣ್ತಾರ.
ಎಷ್ಟು ದಿನದಿಂದ ಮಾಡ್ತಾ ಇದ್ರಿ ಹಂಗಾದ್ರೆ?
ನಾವು ಒಂಬತ್ತರಿಂದ ಹನ್ನ ಈಗೇನು ಮಳ್ಳಿ ಭಾನುವಾರ ಬಂದಾನ ಇಲ್ಲಿ ಮೈಲಾರಲಿಂಗಪ್ಪ, ಭಾನುವಾರ ಸು ಶನಿವಾರ ಇಲ್ಲದ ಭಾನುವಾರ ಬಂದಾನ.
ಹಾ,
ಭಾನುವಾರ ಬಂದಾಗ್ಲಿಂದ ಇಲ್ಲಿವರೆಗೆ ನಾವು ಪ್ರಸಾದ ಮಾಡ್ತಾ ಇದ್ದೀವಿ.
ಇಲ್ಲಿವರೆಗೆ ಅಂದ್ರೆ ಇನ್ನು ನಾಳೆವರೆಗೆ ಇರುತ್ತಾ ಅಥವಾ ಎಷ್ಟು ದಿನ ಇರುತ್ತೆ?
ಹನ್ನ ಹನ್ನ ಹನ್ನೊಂದು ಕಾಣಿಕೆ ಆಗೋವರೆಗೆ ಇರ್ತೈತಿ ಇಲ್ಲಿ ಪ್ರಸಾದ, ಕಾಣಿಕೆ ಆಗೋವರೆಗೆ ಇರ್ತೈತಿ ಪ್ರಸಾದ.
ಕಾರಣಕ್ಕಾಗೋವರೆಗೂ. ಸುಮಾರು ಎಷ್ಟು ಜನ ಊಟ ಮಾಡ್ಬೋದು ಹಂಗಾದ್ರೆ?
ಎಕ್ಸಾಕ್ಟ್ ದಿನ ರೈಸಕ್ಕಂತ ಹೋಗುತ್ತೆ. ಒಂದು ದಿನ ಮೂರು ಸಾವಿರ ಜನ ಉಣ್ತಾರ, ಒಂದಿನ ನಾಲ್ಕು ಸಾವಿರ ಜನ ಉಣ್ತಾರ, ಇವತ್ತೈದು ಸಾವಿರ ಜನ ಉಂಡಾರ ಹೆಚ್ಚು ಕಡಿಮೆ.
ಹ್ಮ್ ಐದು ಸಾವಿರ ಜನ.
ಹ್ಞೂ ಅಂದ್ರೆ ಒಂದು ಒಂದಿನ ಪಾಯಸ ಮಾಡ್ತೇವ್ರಿ.
ಹಾ ಹಾ
ಇಲ್ಲಿವರೆಗೆ ಮೂರು ದಿನ ಮಾಡಿದ್ರೆ ಇಲ್ಲಿ ಇಲ್ಲಿವರೆಗೆ ಪಾಯಸ ಮಾಡೀವಿ. ಈಗ ಹುಗ್ಗಿ ಅನ್ನ ಸಾಂಬಾರು ಮಾಡೀವಿ, ಮುಂಜಾನೆ ಟಿಫನ್ ಮಾಡೀವಿ, ಮುಂಜಾನೆ ಉಪ್ಪಿಟ್ಟು ಮಾಡೀವಿ, ಎಲ್ಲ ಎಲ್ಲ ಜನರಿಗೋಸ್ಕರ ಉಪ್ಪಿಟ್ಟು ಮಾಡೀವಿ, ಉಪ್ ಟೀನೂ ಕೊಟ್ಟಿದ್ವಿ, ಟೀನೂ ಕೊಡ್ತಾ ಇದ್ದೀವಿ.
ಹಾ ಹಾ ಓಕೆ. ಉಪ್ಪಿಟ್ಟು, ತಿಂಡಿ ಊಟ ಎರಡು ಕೊಟ್ಟಿರಿ. ಟೀನು. ಹಾ
ಮಳ್ಳಿ ಸಿದ್ದಪ್ಪ ಕೊಡಕತ್ತಾನ, ಅದನ್ನ ನಾವು ಮಾಡಕತ್ತೀವಿ.
ಹಾ
ನಮ್ಮ ಕಾಯಕ, ನಮ್ಮ ವೃತ್ತಿ ಇದು, ನಮ್ಮ ಅಜ್ಜ ಮುತ್ತಾತನ ಕಾಲದಾಗದನ್ನು ಮಾಡಕತ್ಯಾರ ಇದನ್ನ.
ಎಷ್ಟು ಎಷ್ಟು ಕ್ವಿಂಟಲ್ ಅಕ್ಕಿ ಹೋಗಿರ್ಬೋದು ಹಂಗಾದ್ರೆ?
ಒಂದು ಇಪ್ಪತ್ತೈದು ಕ್ವಿಂಟಲ್ ಮೂವತ್ತು ಕ್ವಿಂಟಲ್ ಅಕ್ಕಿ ಹೋಗೈತ್ರಿ ಎಕ್ಸಾಕ್ಟ್.
ಇಪ್ಪತ್ತೈದು ಕ್ವಿಂಟಲ್.
ಹಾಂ,
ಓಕೆ. ಸಾಂಬಾರು ಎಷ್ಟು ಕೊಬ್ಬರಿಕಾಯಿ ಆಗಿರ್ಬೋದು?
ಸಾಂಬಾರು ಇದು ಒಂದು ನಾಲ್ಕರಿಂದ ಐದು ಕೊಳಗ ದಿನಾನ ಖರ್ಚಾಕತಿ ಇವು ಇಂಥವು, ಅಷ್ಟು ಬಿಟ್ರೆ ಏನಿಲ್ಲ.
ನಾಲ್ಕರಿಂದ ಐದು ಕೊಳಗ. ಹಾಂ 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 ಓಕೆ.
ಇದನ್ನ
ಹ್ಞೂ
ಈಗ ಈಗ ಇನ್ನೊಂದಂದ್ರ ಈ ಮಳ್ಳಿ ಸಿದ್ಧಗೆ ಅನ್ಕೊಂಡ್ ಹೋಗಿರ್ತೀದಪ್ಪ, ಈ ವರ್ಷ ನನ್ ಕಷ್ಟ ಐತೆ ಅಂತ ನಾನು ಬಂದೀನಿ, ಏ ನಮ್ಮನ್ನ ಕೇಳ್ತಾರ ನನಗಿಂತ ಕಷ್ಟ ಐತೆ ಅಂತ ಕೇಳಿದಾಗ ನಮ್ಮ ಗೋರಪ್ಪರು ಏನು ಹೇಳ್ತಾರ, ನಮ್ಮ ಅಂಕಪ್ಪಜ್ಜರು, ಏ ನನಗಿಂತ ಕಷ್ಟ ಐತೆ, ಈ ಕಷ್ಟ ಪರಿಹಾರ ಆಕತ್ತಲೆ ನೀನು ಮುಂದಕ್ಕೊಂದಾಗ ಒಂದ್ ಎರಡು ಅಕ್ಕಿ ಪ್ಯಾಕೆಟ್ ಕೊಡು, ಎಣ್ಣೆ ಡಬ್ಬಿ ಕೊಡು ಅಂತ ಹೇಳ್ತಾರ.
ಹ್ಞೂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ಅದನ್ನ ಮುಂದೆ ತಂದು ಈ ವರ್ಷ ಅನ್ಕೊಂಡ್ ಹೋದಾರ ಮುಂದಕ್ಕೆ ತಂದು ಸೀದಾ ಅಕ್ಕಿ ಪ್ಯಾಕೆಟ್ ಎಣ್ಣೆ ಡಬ್ಬಿ ಎಲ್ಲವನ್ನೂ ತಂದು ಕೊಟ್ಟೋಕಾರ.
ಹಾಂ ಅಂದರೆ ಪವಾಡಗಳು ಇದೇ ರೀತಿ ನಡಿಬೇಕಂತ ಏನಿಲ್ಲ ಯಾವ್ದ್ರಾಗು.
ಇಲ್ಲ ಇಲ್ಲ ಇಲ್ಲ, ಮಕ್ಕಳಾಗಿಲ್ಲ, ಸಂತಾನ ಬಗ್ಗೆ ಕೊಡು, ಸಂತಾನ ಬಗ್ಗೆ ಕೊಟ್ರೆ ನಾನು ಬಂದು ಒಂದು ಎಣ್ಣೆ ಡಬ್ಬಿ ಕೊಡ್ತೀನಿ, ಒಂದು ಅಕ್ಕಿ ಪ್ಯಾಕೆಟ್ ಕೊಡ್ತಾನೆ, ಒಂದು ಹತ್ತು ಕ್ವಿಂಟಲ್ ಅಕ್ಕಿ ಕೊಡ್ತಾನೆ, ಐದು ಕ್ವಿಂಟಲ್ ಅಕ್ಕಿ ಕೊಡ್ತಾನೆ, ಮದುವೆ ಆಗಿಲ್ಲ.
ಹಾಂ ಹ್ಞೂ ಹಾಂ
ಈ ಥರದ ಬೇಡಿಕೆಯನ್ನು ಬೇಡಿಕೊಂಡಾಗ ಆ ಬೇಡಿಕೆನ ಅವನು ಮಳ್ಳಿ ಸಿದ್ಧ ಮೇಲೆ ತನ್ನ ವೃತ್ತಿ ಒಳಗೆ ಮಾಡಿದ ಮೇಲೆ ಅವರ ಬಂದು ಕೊಟ್ಟೋಕಾರ.
ಮರಡಿ ಸಿದ್ಧ ಬೇರೆ, ಮೈಲಾರ ಕಾರ್ಣಿಕ mailaralingeshwara ಬೇರೆನಾ?
ಈಗ ಹೆಂಗಂದ್ರ ಮರಡಿ ಏರಿದ ಮೇಲೆ ಮರಳಿ ಸಿದ್ಧ ಆಗ್ಯಾನ ಅವ. ಇಲ್ಲಿ
ಮೈಲಾರ ಲಿಂಗನೇ ಮರಡಿ ಏರಿದ್ಮೇಲೆ ಮರಳಿ ಮರಳಿ ಸಿದ್ಧ.
ಸಿದ್ಧ ಉದ್ದೇಶದಿಂದ ಮರಳಿ ಸಿದ್ಧ ಆಗ್ಯಾನ.
ಓಕೆ ಓಕೆ. ಹ್ಞೂ
ಒಂದೇ ರೂಪದಾಗ ಇವ್ರನ್ನ ರಾಕ್ಷಸರನ್ನ ಸಂಹಾರ ಮಾಡೋದಾಗ್ಲಿಲ್ಲ.
ಹ್ಞೂ
ಆ ಉದ್ದೇಶದಿಂದ ನಾನಾ ರೂಪದಲ್ಲಿ ಏಳು ಗಣಗಳ ಒಂಬತ್ತು ನವಗ್ರಹಗಳದಾವಲ್ಲ, ಅವನ ರೂಪದಲ್ಲಿ ಅವನ ರೂಪ ತಾಳಿ ಮರಳಿ ಸಿದ್ಧಾಗಿ ಮೈಲಾರಲಿಂಗ ಆಗಿ ಆಮೇಲೆ ಎಲ್ಲ ರೂಪದಲ್ಲಿ ಬಂದು ಇಲ್ಲಿ ಸಂಹಾರ ಮಾಡಿದಕ್ಕೆ ಈ ಮರಡಿಯನ್ನು ಡಂಕನ ಮರಡಿ ಎಂದು ಕರೀತಾರೆ.
ಹ್ಞೂ ಹೌದಾ? ಈಶ್ವರ ದೇವರು ಇದೆಯಲ್ಲ ಅಲ್ಲಿ ಸ್ಥಾನದಲ್ಲಿ ಐತಲ್ಲ, ಅಲ್ಲೇ ಒಂದು ಕಾರಣಿಕ ಆಗ್ಬೋದು.
ಹ್ಞೂ ರೀ.
ಆದ್ರೆ ಹೊರಗಡೆಗೆ ಯಾಕೆ ಆಗುತ್ತೆ ಇದು ಡಂಕದ ಮರಡಿ ಹತ್ರ ಅಂತ?
ಇಲ್ಲಿ ಯಾಕೆ ಆಕತ್ತಂದ್ರ ಮಾಡಿದ್ದ ಮಣಿಕಾ ಮಲ್ಲಾಸೂರನ್ನ ಇಲ್ಲೇ ಸಂಹಾರ ಮಾಡಿದ್ದ ಜಾಗದ ಒಂದು ಜಾಗದಾಗ.
ಇದೇ ಒಂದು ಜಾಗ.
ಅದೇ ಜಾಗದಾಗ ಡ ಇದನ್ನ ಮರಡಿ ಸಂಹಾರ ಮಾಡ್ಯಾನ ಮೈಕಾಸುರ ಮಲಾಸುರ ಸಂಹಾರ ಮಾಡಿದ ಒಂದು ಉದ್ದೇಶದಿಂದ ಇಲ್ಲೇ ಸಂಹಾರ ಮಾಡಿದ ಮೇಲೆ ನಾಳೆ ಏನು ಆಕತ್ತಲ್ಲ, ಇದು ಕಾಣಿಕೆ ಆದ್ಮೇಲೆ ಕಾಣಿಕೆ ಆದ್ಮೇಲೆ ಒಂದಿಷ್ಟು ಜನನೂ ಇಲ್ಲಿ ಇರೋದಿಲ್ಲ.
ಹ್ಮ್
ಯಾಕಂದ್ರೆ ರಾಕ್ಷಸರನ್ನೆಲ್ಲ ಸಂಹಾರ ಮಾಡಿರ್ತಾರ. ಆ ಉದ್ದೇಶದಿಂದ ಯಾವ ಜನನೂ ಇರೋದಿಲ್ಲ. ನಾಳೆ ಕಾಣಿಕೆ ಬಿಲ್ ಬಿಲ್ಲನ್ನು ಹನ್ನೆರಡು ಅಡಿ ಬಿಲ್ ಐತೆ ಅದು, ಹನ್ನೆರಡರಿಂದ ಹದಿನೈದು ಅಡಿ ಎಕ್ಸಾಕ್ಟ್ ಬಿಲ್ ಐತಿ.
ಹಾ
ಆ ಬಿಲ್ಲಿನ ಅಳತೆ ಗೊತ್ತಿಲ್ಲ, ಉದ್ದ ಅಳತೆ. ಆ ಬಿಲ್ಲನ್ನು ಹೊನ್ನಂಬರಿಕೆ ಕಟ್ಟಿಗೆಯಿಂದ ಮಾಡ್ಯಾರ ಅಂತ ಹೇಳ್ತಾರ.
ಒಂದ್ ನಂಬರಕ್ಕೆ.
ಹೊನ್ನಂಬರಿಕೆ ಕಟ್ಟಿಗೆಯಿಂದ
ಹಾ, ಏನದು ವಿಶೇಷತೆ ಆ ಮರದ್ದು?
ಬೇರೆ ಬೇರೆ
ಆ ಬೇ ಇದು ಹೊನ್ನಂಬರಿಕೆ ಕಟ್ಟಿಗೆಯಿಂದ ಹೇಳಿದ್ದು ಒಂದು ನಿಮಿಷ, ಬಂದರಿಕೆ ಅಂತಾರ, ಹೊನ್ನಂಬರಿಕೆ ಅಂತಾರೆ ಕೆಲವೊಂದು ಕಡೆಗೆ
ಬಂದ್ರಕ್ಕೆ ಬಂದ್ರ ಬರ್ಲ್ ಹೊಡಿತಿದೇವಲ್ಲ ಅಂತ ಕಟ್ಟಿಗೆಯಿಂದ ಮಾಡಿದಾರ ಅದನ್ನ ಅವತ್ತಿನ ಕಾಲದಾಗ.
ಮಾಡಿದ ಗಟ್ಟಿ ಕಟ್ಟಿಗೆ ಅದು. ಆ ಆ ಹೊನ್ನಂಬರಿಕೆ ಏನು ಕಟ್ಟಿಗೆ ಬರ್ತೈತಿ ನೋಡಿ, ಹೊನ್ನಂಬರಿಕೆ ಹೂವು ಹಳದಿ ಬರ್ತೈತಿ, ಅದನ್ನು ಭಂಡಾರಕ್ಕೆ ಉಪಯೋಗಿಸ್ಕೊಂಡಾರ.
ಹಾ ಹಾ
ಎರಡನ್ನು ಅರಶಿನ ಮತ್ತು ಭಂಡಾರ ಆಗ್ಬೇಕಾದ್ರೆ ಹೊನ್ನಂಬರಿಕೆಯನ್ನು ಮಾಡ್ಕೊಂಡು ಆ ಒಂದು ಲೇಪನ ಮಾಡಿದ್ರೆ ಗಾಯ ಮಾಯ್ತೈತೆ ಅನ್ನೋ ಒಂದು ಪ್ರತೀತಿಯಿಂದ.
ಹಾಂ, ಎರಡು ಕೂಡ್ಸ್ಯಾರ
ಆಮೇಲೆ ಈಗ ಶುಗರ್ ಜಾಸ್ತಿ ಆದ್ರೆ ಹೊನ್ನಂಬರಿಕೆ ಪುಡಿಯನ್ನು
ತಿನ್
ತಂದು
ಟೀಯನ್ನಾಗಿ ಮಾಡ್ಕೊಂಡು ಕುಡಿಬೇಕಂತಾರ.
ಹಾ
ಆ ಉದ್ದೇಶದಿಂದ ಆರೋಗ್ಯಕ್ಕೆ ಒಳ್ಳೇದನ್ನೋ ಒಂದು ಉದ್ದೇಶದಿಂದ ಭಂಡಾರ ಸೇವನೆ ಮಾಡೋದಕ್ಕೋಸ್ಕರ ಹೊನ್ನಂಬರಿಕೆಯನ್ನು ಯೂಸ್ ಮಾಡ್ಯಾರ.
ಈಗ ಹಂಗಾದ್ರೆ ಅಜ್ಜಾರು ಈಗ ನಾಳೆ ಕಾರ್ಣಿಕ ನಡೀತೈತಲ್ಲ, ಆ ಅಜ್ಜಾರು ಬಂದ್ಬಿಟ್ಟು ಈಗ ಅದನ್ನ ಬಿಲ್ ಏರ್ತಾರಲ್ಲ, ಆ ಬಿಲ್ ಬಂದ್ಬಿಟ್ಟು ಇವಾಗ ತಯಾರಾಗಿರೋದ ಏನು?
ಹ್ಞೂ ಹಾಂ ಅದು ಯಾವಾಗ ಅದು ಬಿ ಕಾಣಿಕ ಹೇಳಕತ್ತಾರ ಯಾವಾಗ ಅಲ್ಲಿಂದ ಹಂಗೈತೆ ಅದು ಬಿಲ್. ಅದಕ್ಕಿಂತ ದೊಡ್ಡದಿತ್ತು ಬಿಲ್ ನಾನು ನೋಡಿದಾಗ ಒಂದು.
ಹಾ
ಆ ಮತ್ತೆ ಯಾಕೆ ಈ ಕಾರಣಾಂತರದಿಂದ ಸಣ್ಣದಾಗೈತೆ ಅದು ಬಿಲ್, ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಸಣ್ಣದೈತೆ, ಅವಾಗ ಅದಕ್ಕಿಂತ ದೊಡ್ಡದಿತ್ತು ಬಿಲ್ಲು.
ಅದನ್ನ ಹತ್ತಿನೇ ಹೇಳ್ಬೇಕು ಅವರು.
ಅದನ್ನ ಹತ್ತೆ ಹೇಳ್ಬೇಕು, ಯಾಕಂದ್ರೆ ಈಗ ತೆಳಗೆ ನಿಂತ್ಕೊಂಡು ಹೇಳಿದ್ರೆ ಗೊತ್ತಾಗಲ್ಲ.
ಹಾ ಓಕೆ.
ಆಮೇಲೆ ಸದ್ದಲೆ ಅನ್ನೋ ಒಂದು ಮಂತ್ರಕ್ಕೆ
ಹೌದು, ಅದೇನದು ಸದ್ದಲೆ ಅಂದ ತಕ್ಷಣ ನಾವು ಒಂದು ಏನು ಸೌಂಡ್ ಬರಲ್ಲ ಯಾಕದು ಅಂತ.
ಏ ಒಂದು ಅನ್ನಂಗ ಹೌದು ಅನ್ನಂಗಲ್ಲ.
ಅದಕ್ಕೆ ಕಾಣಿಕಂತ ಹೇಳೋದು.
ಹಾ ಹಾ
ಆ ಸದ್ದಲೆ ಅಂದ್ರೆ ನಾನು ಸತಿಗೆ ಸುಮ್ಮನೆ ಹಾಕಾನ ಈಗ ಅದಕ್ಕೆ ಆಗಜ
ಅವರು ಸತ್ ಮಾಡ್ಬಿಡ್ತಾನಲ್ಲ ಅವ್ರ
ಅಂದ್ರೆ ಆ ಒಂದು ಸದ್ದಲೆ ಅನ್ನೋ ಒಂದು ಪದ ಬಂತಂದ್ರೆ ಎಲ್ಲರ ಮೈ ಒಂಥರ ರೋಮಾಂಚನ ಆದಂಗ ಆಕತಿ, ಒಂಥರ ಎಲ್ಲ ಜುಮು ಜುಮು ಅಂದಂಗ ಆಗತ್ತೆ ಬಾಡಿ ಒಂದ್ ಪದ ಕೇಳಿದ್ರೆ.
ರೋಮಾಂಚನ ಆಗುತ್ತೆ. ಹಾ ಹೌದೌದು, ಅಂದ್ರೆ ನಾನು ಸದ್ದಾಗುತ್ತಾನೆ.
ಹಾ ಹ್ಮ್ ಹ್ಮ್
ಆ ಒಂದು ಪವರ್ ಇದೆ ಅದಕ್ಕೆ. ಆ ಒಂದು ಪವರ್ ಇರೋದಕ್ಕಂದ್ರೆ ಕಾಣಿಕ ಸದ್ದಲೆ ಅಂತಂದು ಅಂದ ಕೂಡಲೇನ ಎಲ್ಲ ಇಡೀ ಭೂಮಂಡಲ ಸದ್ದಾಗತ್ತೆ ಆ ಕ್ಷಣ.
ಹಾ ಹಾ
ಈಗ ಯುದ್ಧ ಮಾಡೋ ಹೊತ್ನ್ಯಾಗ ಪಾಂಚಜನ್ಯ ಮೊಳಗಿಸ್ತಾನಲ್ಲ ಶ್ರೀಕೃಷ್ಣ, ಆ ಥರ ಅದು ಒಂದು ಶಕ್ತಿ ಅದಕ್ಕೆ.
ಹಾ ಹೌದು.
ಪಾಂಚಜನ್ಯ ಮೊಳಗಿಸಿದ ಹೆಂಗೆ ಕೃಷ್ಣ ಯುದ್ಧದಲ್ಲಿ ಆ ಥರ ಈ ಕಾಣಿಕೆ ಹೇಳೋ ಹೊತ್ನ್ಯಾಗ ಸದ್ದಲೆ ಅಂದ ಕೂಡಲೇನ ಎಲ್ಲರೂ ಸದ್ದಾಗಬೇಕಾದ್ರೆ ಕೇಳ್ಬೇಕನ್ನೋ ಒಂದು ವಾಕ್ಯವನ್ನು ಕೇಳಕ್ಕೋಸ್ಕರ ಸದ್ದಲೆ ಅನ್ನೋ ಒಂದು ಪದವನ್ನು ಬಳಸ್ಯಾರ.
ಹುಮ್ಮಸ್ಸು
ಓಕೆ. ಕಾರ್ಣಿಕಾಯಿಗೆ ಅಜ್ಜರ ಆ ಕ್ಷ ಆ ಸ್ಥಳದಲ್ಲಿ ಇರೋದಿಲ್ಲ, ಮತ್ತೆ ವಾಪಸ್ ಅವರ ಕ್ಷೇತ್ರಕ್ಕೆ ಹೋಗಿದಾಗ್ತಾರೆ, ಊರಾಗ
ಇರೋದಿಲ್ಲ ಅವ್ರ ಕ್ಷೇತ್ರಕ್ಕೆ ಊರಾಗ ಹೋಗ್ರಿ.
ಹೊತ್ಕೊಂಡು ಹೋಗ್ತಾರೆ, ಹೊತ್ಕೊಂಡು ಹೋಗ್ತಾರೆ.
ಹೋಗ್ತಾರೆ.
ಮ್ಯಾಗಿಂದ ಜಿಗದ್ ಬಿಡ್ತಾರ ಅವ್ರು.
ಹಾ ಹಾ ಅವ್ರು ಹಂಗಾದ್ರೆ ಕಾರ್ಣಿಕ ಮುಗಿದಾದ್ಮೇಲೆ ಅವ್ರ ಸೇವನೆ ಎಷ್ಟೊತ್ತಿಗೆ ಮಾಡ್ತಾರೆ? ಊಟ ಯಾವ ಮಾಡ್ತಾರೆ?
ಇಲ್ಲ, ಇಲ್ಲಿ ಒಬ್ಬರು ಮನೆ ಯಾರಂತ ಗೊತ್ತಿಲ್ಲ ನಮಗೆ.
ಹಾ ಹ್ಮ್ ಹ್ಮ್ ಅಂದ್ರೆ ಹತ್ತು ದಿನ ಅಥವಾ ಒಂಬತ್ತು ದಿನ ಊಟ ಕಂಟಿನ್ಯೂ ಬಿಟ್ಟಿರ್ತಾರೆ, ಅದಾದ್ಮೇಲೆ ಅವತ್ತಿನ ದಿನ ಅಲ್ಲೇ ಊಟ ಮಾಡ್ಬೇಕು ಅವರು.
ಇಲ್ಲೇ ಒಬ್ರು ಮನೆ ಐತಿ ಪ್ರತೀತ, ಅವ್ರ ಮನೆಗೆ ಉಂಡು ಹೋಗ್ಬೇಕು ಕುಕಾರ. ಹ್ಞೂ, ಹಣ್ಣು ಹಾಲು ಅಷ್ಟ ಸೇವನೆ ಮಾಡ್ತಾರ ಅವ್ರು, ಅದನ್ನ ಬಿಟ್ರೆ ಏನು ಸೇವನೆ ಮಾಡಲ್ಲ.
ಹಾ ಓಕೆ ಓಕೆ.
ಹನ್ನೊಂದು ದಿವಸ
ಹನ್ನೊಂದು ದಿವ್ಸನೂ ಹಣ್ಣು ಹಾಲನ್ನು ಸೇವನೆ ಮಾಡ್ತಾರ ಅಷ್ಟ.
ಅದಾದ್ಮೇಲೆ ಅವರು ಯಥಾ ರೀತಿ ಹೆಂಗಿರ್ಬೇಕು ಅದೇ ರೀತಿ ಇರ್ತಾರೆ.
ನಾಳೆ ಮಾತ್ರ ಗಂಗೆ ಮಕ್ಕಳ ಮನೆ ಐತಿ ಇಲ್ಲಿ, ಅವ್ರ
ಹೆಂಗೆ ಹೆಂಗಿರ್ಬೇಕು ಹಂಗೆ ಇರ್ತಾರೆ.
ಹಾ ಓಕೆ ಓಕೆ,
ಮನೆಗೆ ಹೋಗಿ ನೀರು ಕುಡಿಯೋದು ಅಲ್ಲಿ. ಅಲ್ಲಿ ನೀರು ಕುಡಿದು ಮತ್ತೆ ಗುಡಿಗೆ ಹೋಗಿ ಬಂದ್ಮೇಲೆ ಅವ್ರ ಮನೆಗೆ ಊಟ, ಮತ್ತೆ ಅವ್ರ ಮನೆಗೆ ಊಟ ಗಂಗೆ ಮಕ್ಕಳ ಮನೆಗೆ.
ಸರಿ ಸರಿ, ಓಕೆ. ಹ್ಮ್
ಯಾವಾಗ ಎರಡು ದಿವಸ ಅದ
ನಾಳೆ ಇಷ್ಟೊತ್ತಿಗೆ ಐದು ಗಂಟೆ.
ಹಾ, ಅದೇನದು ಡೋಣಿ ತುಂಬಬೇಕಂತ ಅಂದ್ರೆ?
ಈಗ ಈಗ ಕಾಣಿಕ ಕೇಳಿದ ಮೇಲೆ ಪ್ರಸಾದ ಸೇವನೆ ಮಾಡ್ತಾರ, ಎಲ್ಲರೂ ಒಪ್ಪತ್ತಿರ್ತಾರೆ.
ಹ್ಮ್
ಕೆಲವೊಂದಿಷ್ಟು ಮಂದಿ ನೂರಕ್ಕೆ ಹತ್ತು ಪರ್ಸೆಂಟ್ ತೊಂಬತ್ತು ಪರ್ಸೆಂಟ್ ಒಪ್ಪತ್ತಿರ್ತಾರೆ ಕೆಲವೊಂದು ಜನ.
ಹ್ಮ್
ಆತನ ಕಾಣಿಕೆ ಆಗದ ನಾವು ಊಟ ಮಾಡಲ್ಲ ಅನ್ಕೊಂಡಿರ್ತಾರ ಕೆಲವೊಂದು ಭಕ್ತರು.
ಹ್ಮ್
ಆ ಒಂದು ಉದ್ದೇಶದಿಂದ ಆಮೇಲೆ ಆತಗ ಕಾಣಿಕೆ ಹೇಳಿದ ಮೇಲೆ ಆತನ ಒಪ್ಪತ್ತಿರ್ತಾನ, ನಾನು ಯಾಕೆ ಒಪ್ಪತ್ತಿರಬಾರ್ದು ಅನ್ನೋ ಒಂದು ಭಾವನೆಯಿಂದ ಕೆಲವಷ್ಟು ಮಂದಿ ಹನ್ನೊಂದು ದಿನನೂ ಒಪ್ಪತ್ತಿರೋ ಅಂತ ಪುಣ್ಯಾತ್ಮರು ಅದಾರ ಈ ಭೂಮಿ ಮೇಲೆ.
ಹ್ಮ್ ಅಂದ್ರೆ ಈಗ ಇವರು ಅಜ್ಜನ ಬಿಟ್ಟು ಬೇರೆಯವ್ರು ಕೂಡ ಇರ್ತಾರೆ.
ನಾನು ಇರ್ಬೋದು, ನೀನು ಇರ್ಬೋದು ಹನ್ನೊಂದು ದಿನ ನೀನು ಅನ್ಕಂದಂಗ
ಪರಿಹಾರ ಆಗಿರ್ತಾರೆ.
ಹಾ ಹಾ
ನನಗೆ ಏನೋ ಕಷ್ಟ ಐತಪ್ಪ, ಹನ್ನೊಂದು ದಿನನೂ ನಾನು ಒಪ್ಪತ್ತಿರ್ತಾನೆ, ನೀರು ಒಂದ ಸೇವನೆ ಮಾಡ್ತಾನೆ, ಆಹಾರ ಸೇವನೆನ ಮಾಡೋದಿಲ್ಲ ಅನ್ನೋ ಒಂದು ಭಕ್ತರು ಅದಾರ. ಆ ಒಂದು ಪ್ರತೀತಿ ನಡೆದೈತಿ ಇಲ್ಲಿ. ಅದು ಆತ್ಮ ಒಪ್ಪತ್ತಿರ್ತಾನೆ, ಕಾಣಿಕೆ ಹೇಳತ್ತ, ನಾನು ಯಾಕೆ ಇರಬಾರ್ದು, ಆ ಒಂದು ಉದ್ದೇಶದಿಂದ ಎಲ್ಲರೂ ಒಪ್ಪತ್ತಿರ್ತಾರ.
ಆಗ ಐದು ಐದು ದೋಣಿ ಒಂಬತ್ತು ದೋಣಿ ಇಟ್ಟು ಹೋಳಿಗೆ ಹುಗ್ಗಿ ಎಲ್ಲವನ್ನು ಇದು ಮಾಡಿ ದೋಣಿಗೆ ನೀಡಿ ನೀಡಿಂದಾಗ ಆಮೇಲೆ ಮತ್ತೆ ಕಾಂಕಣ ಪಂಕಣ ಕಟ್ಟಿ ಬಾರ್ಕೆಲ್ ಇದ್ದವ್ರು ಬಾರ್ಕೆಲ್ ತಗೊಂಡು ಚಟ್ಗಿ ಇದು ಮಾಡ್ತಾರೆ.
ಹ್ಮ್ ಹ್ಮ್ ಹೌದು, ಬಾರಿ ಕೋಲ್ ತಗೊಂಡು ಇದ್ ಮಾಡಿರ್ತಾರಲ್ಲ, ಅದೇ ಯಾಕೆ ಅಂತ?
ಅದು ಅದು ಮತ್ತೆ ಅದನ್ನ ಬೇರೆ, ಅದ ಬೇರೆ, ಇದು ದೋಣಿದ ಬೇರೆ, ಆ ಚೌರಿನ ಬೇರೆ, ಎಲ್ಲ ಒಂದೊಂದು ಥರ ಒಂದೊಂದು
ಹಾ ಹಾ ಹ್ಮ್ ಹ್ಮ್
ಎಲ್ಲ ಒಂದೊಂದು ಸೇವೆ ಅವು,
ಥರ.
ಎಲ್ಲ ಒಂದು.
ಹಾಂ, ಎಲ್ಲ ಎಲ್ಲ ಬೇರೆ ಬೇರೆ
ಬೇರೆ ಬೇರೆ ಸೇವೆ ಅವೆಲ್ಲ.
ಈಗ ಗೊರವಜ್ಜರದ್ದು ಗೊರವಯ್ಯ ಆಗಿರ್ತಾರಲ್ಲ, ಅವ್ರು ಯಾವ್ಯಾವ ರೀತಿ ಸೇವೆ ಮಾಡ್ಬೋದು, ಎಷ್ಟು ರೀತಿ ಸೇವೆ ಇದೆ ಹಂಗಾದ್ರೆ?
ಸೇವೆ.
ಈಗ ಚಾಟಿ ಸೇವೆನೂ ಮಾಡ್ಬೋದು,
ಹ್ಮ್
ದೋಣಿ ಸೇವೆನ ಮಾಡು.
ಚಾಮರನೂ ಮಾಡ್ಬೋದು, ದೋಣಿ ಸೇವೆನೂ ಮಾಡ್ಬೋದು, ಭಿಕ್ಷಾಟನೆ ಮಾಡ್ಬೋದು.
ಹಾ
ಅಕ್ಷಯ ಪಾತ್ರೆ ಅಂತ ಶಿವನ ಅಕ್ಷಯ ಪಾತ್ರೆ ಐತಲ್ಲ, ಅದ ಅಕ್ಷಯ ಪಾತ್ರೆ ಈ ಗೊರವಯ್ಯ ತಗೊಂಡಾನ.
ಹ್ಮ್ ಹ್ಮ್
ಹೀಗೆ
ಡಮರುಗ
ಡಮರು.
ಡಮಾರ್ಗ ಡಮಾರ್ಗ
ಡಮರುಗ ಒಂದು ದೋ ಅಕ್ಷಯ ಪಾತ್ರೆಯನ್ನು ಮಾಡ್ಕೊಂಡಾನ.
ಓಕೆ, ಈಗ ಎಲ್ಲವೂ ಸೇವೆಗಳನ್ನು ಎಲ್ಲರೂ ಕೂಡ ಮಾಡ್ಬೋದು.
ಎಲ್ಲರೂ ಮಾಡ್ಬೋದು,
ಈ ಭಿಕ್ಷಾಟನೆ ಮಾಡೋರು ಇದು ಎಲ್ಲದು ಒಂದೇ ಅಲ್ಲ?
ಎಲ್ಲರೂ ಮಾಡು.
ಎಲ್ಲದು ಒಂದ.
ಹಾ ಹಾ
ಭಿಕ್ಷೆನೂ ಮಾಡ್ಬೋದು, ನಿನಗೆ ತಿಳಿದ್ರೆ ಭಿಕ್ಷೆ ಮಾಡಿ ದಾನ ಮಾಡೋರು ಇರ್ತಾರ.
ಹ್ಮ್ ಆ ಭಿಕ್ಷೆ ಬಂದಿದ್ರಿಂದ.
ಹ್ಞೂ ಬಂದಿದ್ರಿಂದ ಇಲ್ಲಿ ಬಂದು ಸೇವಾ ಸಲ್ಸೋದು.
ಹಾ
ಅದನ್ನು ನನಗಿಷ್ಟು ಭಿಕ್ಷೆ ಬಂತಂದ್ರೆ ನಾನಿಷ್ಟು ಆತಗ ಆ ಭಿಕ್ಷೆನ ನಾನು ಪ್ರಸಾದ ರೂಪದಾಗ, ಹಣ್ಣು ತುಪ್ಪ ರೂಪದಾಗ, ನನಗಿಷ್ಟು ಬೆಳೆ ಬಂದ್ರೆ ನಾನಿಷ್ಟು ಮೈಲಾರಲಿಂಗಕ್ಕೆ ನಾನು ದಾನ ಮಾಡ್ತೇನೆ, ನನಗೆ ಒಂದು ಹತ್ತು ಲಕ್ಷದ ಬಂತಂದ್ರೆ ಒಂದು ಒಂದೂವರೆ ಲಕ್ಷದ ಏನೋ ಖರ್ಚು ಮಾಡ್ತೇನೆ ಸೇವಾ ಮಾ ಭಾವನೆಯಿಂದ.
ಹ್ಮ್ ಓಕೆ
ಆ ಥರ ಮಾಡ್ತಾರ ಭಕ್ತರೆಲ್ಲರೂ.
ಓಕೆ
ಗೊರವಯ್ಯ ಕೊಂಬಳೆಯನ್ನು ಯಾಕೆ ಆಯ್ಕೆ ಮಾಡ್ಕೊಂಡು ನನ್ನಂದ್ರ, ಈಗ ಮಾನವ ಬಟ್ಟೆ ಹಾಕ್ತಾನ, ಆ ಬಟ್ಟೆನ ಹಾಕಂಗಿಲ್ಲ.
ಹ್ಮ್ ಹೌದು.
ಬಾರು
ಆಮೇಲೆ ಯಾವುದೇ ಒಂದು ಪ್ರಾಣಿ ಚರ್ಮನ ಧರಿಸ್ಬೇಕು.
ಹಾ
ಇವು ಎರಡ ಗೊರವಪ್ಪ ಹಾಕಿರೋದು ಗೊಂಗಡಿ ಬಿಟ್ರ ಚರ್ಮ ಬಿಟ್ರ ಏನು ಧರಿಸಿದ್ದಿಲ್ಲ.
ಹಾ
ಅವನ್ ಧರಿಸ್ಕೊಂಡ ಅವ್ರ ಮಣಿಕಮಲಾಸುರನ ಸಂಹಾರ ಮಾಡ್ಬೇಕು ಅನ್ನೋ ಒಂದು ಪ್ರತೀತಿ ಇದೆ.
ಹ್ಮ್ ಹ್ಮ್
ಅವನ್ ಹಾಕ್ಯಂದ್ರೆ ಸಂಹಾರ ಹಾಕತ್ತು, ಮಾನವನಲ್ಲ ಇತ್ತ ಮೃಗನೂ ಅಲ್ಲ. ಆ ಕುರಿ ಉಣ್ಣಿಯನ್ನು ತಗೊಂಡು ಆ ಕುರಿ ಉಣ್ಣಿಯನ್ನು ಗೊಂಗಡಿ ಹಾಕ್ಯಂಡು ಆಗ ಸಂಹಾರ ಮಾಡ್ಯಾನ. ಇಲ್ಲದ್ರೆ ಅಲ್ಲಿವರೆಗೆ ಸಂಹಾರಕ್ಕೆ ನಾವು ನಾವು ಪ್ರಾಣ ಬಿಡಲ್ಲ ಅಂತಂದು ವಾಗ್ದಾನ ತಗೊಂಡಿರ್ತಾರಂತ ಹೇಳ್ತಿದ್ರು ಮಣಿಕಮಲಾಸುರರು.
ಹಾ ಹಾ ಈಗ ಓಕೆ, ಅವ್ರಿಗೂ ಈ ಒಂದು ಕೋರಿವನ್ನೇ ಧರಿಸಿ ಇದು ಮಾಡಿದ್ದು.
ಈ ವೇಷನ ಧರಿಸಿದ್ದು ಆ ಉದ್ದೇಶ ಇಟ್ಕೊಂಡು ಅದನ್ನ ಧರಿಸಿದ್ದು.
ಹ್ಮ್ ಹ್ಮ್ ಹ್ಮ್
ಕೋರಿ ಅಂಗಿ, ಡಮರುಗ, ಶಸ್ತ್ರ, ಡಮರುಗಿತ್ತು ಅಂತ ಹೇಳ್ತಾರೆ ಯಾವಾಗಲೂ.
ಕೈಯಲ್ಲಿ ಯಾವಾಗಲೂ ಡಮರುಗ ಇರಲೇಬೇಕು. ಹಾ ಹಾ ಹಾ
ಆ ಉದ್ದೇಶದಿಂದ ಡಮರುಗ ಆತನ ಅಜೆಂಡಾ ಅದು.
ಹ್ಮ್
ಆಮೇಲೆ ಈಕೆ ಆದಿಶಕ್ತಿ ತುಪ್ಪದ ಮಾಳಮ್ಮನು ಬಂದ್ಲು, ಈ ಸಂಹಾರ ಮಾಡಿದ್ಲು. ಆಕಿ ನಾಲಿಗೆನ ಚಾಚಿದ್ಲು. ಇಡೀ ಭೂ ಮಂಡಲದಲ್ಲಿ ಎಲ್ಲ ಎಲ್ಲೆಲ್ಲಿ ರಾಕ್ಷಸರು ಅದಾರ ಆ ನಾಲಿಗೆ ಮೇಲೆ ಯುದ್ಧ ಮಾಡಿದ್ರು ಅಂತ ಹೇಳ್ತಾರ.
ಹ್ಮ್ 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 ಹ್ಮ್
ಭೂಮಂಡಲಕ್ಕೆ ನಾಲಿಗೆ ಚಾಚಿದ್ಲು ಇಲ್ಲಿ ಎಲ್ಲಲ್ಲಿ ನಾಲಿಗೆ ಮೇಲೆ ಯುದ್ಧ ಮಾಡಿದ್ರು.
ಓಕೆ.
ಯುದ್ಧ ಮಾಡಿದ್ರೆ ಒಂದು ಒಂದು ತೊಟ್ಟು ಭೂಮಿಗೆ ಬಿದ್ರ ರಕ್ತ ಸಾಯಿಸ ಸಹಸ್ರ ಸಹಸ್ರ ಶತ್ರುಗಳು ಹುಡ್ತಿದ್ರು.
ಹ್ಮ್
ಮಣಿಕ ಮಲಾಸುರು ಸಾಯಂಗ ಇಲ್ಲ ಭೂಮಿ ಮೇಲೆ. ಆ ಒಂದು ಉದ್ದೇಶದಿಂದ ನಾಲಿಗೆಯನ್ನ ಚಾಚಿದ್ಲು ಆಕಿ ತುಪ್ಪದ ಮಾಳಮ್ಮ. ಅದಕ್ಕೋಸ್ಕರ ಆಕಿ ತುಪ್ಪದ ಮಾಳಮ್ಮ ಸೃಷ್ಟಿ ಆದ್ಲು.
ಓಕೆ ಓಕೆ.
ಆಕೆ ನಾಲಿಗೆ ಚಾಚಿದ್ರ ಆಕಿನ ಶಾಂತಿಗೊಳ್ಸಕ ಶಾಂತಿಗೊಳ್ಸಕ್ಕೋಸ್ಕರ ತುಪ್ಪದ ಮಾಳಮ್ಮ ತುಪ್ಪವನ್ನು ಹಾಕಿ ಆಕಿನ ಶಾಂತಿ ಮಾಡಿದ್ರು. ಅಲ್ಲ, ಭಂಡಾರ ಏನಂದ್ರ ಅದು ಒಂದು ಔಷಧ, ಅದು ಒಂದು ಭೂಮಿಯಿಂದ ಬರ್ತಕ್ಕಂಥ ಔಷಧ.
ಹ್ಮ್
ಅದನ್ನ ಹಚ್ಚಿದ್ರೆ ಗಾಯ ಇವತ್ತಿಗೆ ಒಣಗ್ತೈತಿ. ಆ ಒಂದು ಉದ್ದೇಶದಿಂದ ಅದನ್ನ ಭಂಡಾರ ಬಂಗಾರ ಅಂತ ತಿಳಿದು ಆಗ ಸಂಹಾರ ಮಾಡಿದ್ರಲ್ಲ ಶಸ್ತ್ರಗಳನ್ನು, ನಿನಗೆ ಧಕ್ಕೆ ಆಗಿತ್ತಪ್ಪ, ಚಾಕು ಕತ್ತಿ ಕಟಾರಿಯಿಂದ ಹೊಡೆದು ಬಿದ್ದಾಗ ಅದನ್ನ ಭಂಡಾರ ಹಚ್ಚಿದ್ರ ಮಾಯ್ತಿತ್ತು ಗಾಯ, ಆ ಒಣಗ್ತಿತ್ತು.
ಹಾ ಹಾ ಹ್ಮ್ ಹ್ಮ್
ಇವತ್ತಿಗೆ ಪವಾಡ ನಡೀತೈತಿ. ಪವಾಡ ಆದಾಗ ಇದನ್ನ ಬಗಣಿಗುಡ್ಡ ಕಾಲಲ್ಲಿ ಬಿಡಿತಾರ.
ಹಾ ಹಾ
ಅವತ್ತು ಒಂದು ಹನಿ ಡ್ರಾಪ್ಸ್ ಬ್ಲಡ್ ಬರಂಗಿಲ್ಲ ಕಾಲಾಗ.
ಕಾಲಾಗೆ. ಹಾ
ಅದ್ ಬಡಿತಾರಲ್ಲ, ಅವತ್ತಿನ ಬಡಿದ ಮೇಲೆ ಒಂದು ಡ್ರಾಪ್ಸ್ ಬ್ಲಡ್ ಬರಂಗಿಲ್ಲ.
ಹಾ
ಆ ಉದ್ದೇಶದಿಂದ ಭಂಡಾರ ಹಚ್ಚಿದ್ರ ಆಗ ಗಾಯ ಮಾಯ್ತೈತಿ.
ಅಂದ್ರೆ ಬೇರೆ ರಾಜ್ಯದಿಂದ ಬರ್ತಾರಲ್ಲ, ಅವರಿಗೆ ಈ ಸ್ಥಳದ ಮಹಿಮೆ ಹೆಂಗ್ ಗೊತ್ತಾಯ್ತು ಅಂತ?
ಹ್ಮ್ ಅವ್ರ ಅಪ್ಪ ಅಜ್ಜ ಅಮ್ಮನ ಕಾಲದಾಗದನು ಗೊರವಪ್ಪಗೆ ನಡ್ಕಂತ ಇದಾರ.
ಹ್ಮ್ ಗೊರವಯ್ಯ ಆಗಕ್ಕಂದ್ರೆ ವಯಸ್ಸು ಎಷ್ಟು ಇರ್ಬೇಕು ಅವರಿಗೆ?
ವಯಸ್ಸು ಎಷ್ಟು ಅಷ್ಟು ಇಷ್ಟು ಅನ್ನಂಗಿಲ್ಲ, ಮ್ಯಾಕ್ಸಿಮಮ್ ಹತ್ತರಿಂದ ಹನ್ನೆರಡು ವರ್ಷ ಆದ್ರೂ ನಡಿತೈತಿ, ಮೂರು ವರ್ಷದಾಗಿದ್ದಾಗ ವರ್ಷಿದ್ರೂ ನಡಿತೈತಿ.
ಹ್ಮ್ ಹ್ಮ್
ಅವನಿಗೆ ತಿಳುವಳಿಕೆ ಮಟ್ಟ ಬರ್ಬೇಕು.
ಹ್ಮ್
ಎಕ್ಸಾಕ್ಟ್ ಹತ್ತು ವರ್ಷ ಹನ್ನೆರಡು ವರ್ಷ ತಿಳುವಳಿಕೆ ಮಟ್ಟ ಬರ್ತೈತಿ.
ಹ್ಮ್
ಮಟ್ಟದಾಗ ಗೊರವನೇನು ಮಾಡಿದ್ರೆ ಒಂದು ಆ ಮಾಡಿದ್ದಕ್ಕೆ ಒಂದು ಆತನ ಲೀಲೆಯನ್ನು ಆತನ ಅನುಯಾಯಿಗಳಾಗಿ ಬದುಕ್ಬೋದು.
ಹ್ಮ್
ಏನು ತಿಳುವಳಿಕೆ ಇಲ್ದ ಮಾಡಿದ್ನಿ ಅಂದ್ರೆ ನಾವು ನಡೆಸೋದು ಒಂದು ಕಷ್ಟ ಆಕತಿ ಆ ಕಾರ್ಯಕ್ರಮಗಳನ್ನು.
ನಡ್ಸೋದೊಂದು
ಆ ಗೊರವ ಯಾವ್ದಕ್ಕೆ ಸಾರ್ಥಕತೆಯನ್ನು ಕಮ್ಮಿ ಆಕತಿ.
ಹಾಂ
ಈಗ ಗೊರವಯ್ಯ ಆಗ್ಬೇಕಂತ ಹೇಳಿದ್ರೆ ಇಷ್ಟು ಹತ್ತು ವರ್ಷದ ಮೇಲೆ ಅಂತ ಹೇಳಿರಲ್ಲ, ಗೊರವಯ್ಯ ಆದ್ಮೇಲೆ ಇಷ್ಟು ವರ್ಷ ಅಂತ ಕಂಟಿನ್ಯೂ ಮಾಡ್ಬೋದಾ ಅಥವಾ ಇಷ್ಟು ಇಷ್ಟು ಅಂತ ಏನೈತಾ?
ಜೀವನ ಪರ್ಯಂತರ ಗೊರವಯ್ಯ ಆತ.
ಒಂದ್ಸರಿ ಆದ್ಮೇಲೆ ಆಯ್ತು.
ಒಂದ್ಸಲ ದೀಕ್ಷೆ ತಗೊಂಡ ಮೇಲೆ, ಗೊರವಯ್ಯನ ದೀಕ್ಷೆ ತಗೊಂಡ ಮೇಲೆ ಸಾಯವರೆಗೆ ಗೊರವಯ್ಯನ.
ಹ್ಮ್ ಹ್ಮ್ ಗೊರವಯ್ಯ ದೀಕ್ಷೆ ತಗೊಳಕ್ಕೆ ಅವ್ರು ಎಲ್ಲಿ ಬರ್ಬೇಕು ಏನು?
ಹಾಂ, ಇಲ್ಲೇ Mailara ದಾಗ ದೀಕ್ಷೆ ತಗೋಬೇಕು.
ಹ್ಮ್ ಹ್ಮ್
ಅದೊಂದು ಯಾವಾಗಲೂ ನಡ್ಕೊಂತ ಬಂದ್ ಬರ್ತೈತಿ. ಆಮೇಲೆ ದೇವ್ರ ಗುಡ್ದಾಗ ದೀಕ್ಷೆ ತಗೋಬಹುದು.
ಹಾ
ಇವನ್ ಎಲ್ಲಿ ದೀಕ್ಷೆ ತಗೊಂಡ್ರೆ ನಡಿತೈತಿ. ಹೆಚ್ಚು ಕಡಿಮೆ ಎಕ್ಸಾಕ್ಟ್ ನನಗೆ ಗೊತ್ತಿರೋ ಪ್ರಕಾರ, ನನಗೆ ಬಂದ್ರೆ ಮಾಹಿತಿ ಪ್ರಕಾರ ಅಂದ್ರೆ ದೇವ್ರ ಗುಡ್ದಾಗ ದೇವ್ರು ಹೊರಸ್ತಾರ, ಇಲ್ಲಿ ದೇವ್ರು ಹೊರಸ್ತಾರ.
ಹ್ಮ್ ದೇವ್ರ ಗುಡ್ದಾಗ ಬರ. ಹಾ
ಈಗ ಆಮೇಲೆ ಇನ್ನೊಂದು ಐತಿ, ಅಲ್ಲಿ ಎಲ್ಲೇ mallayya mallayya ಅಂತ ಇದ್ದಾನೆ ಆಂಧ್ರದಾಗ, ತಮಿಳ್ನಾಡಿನಾಗ ಅಲ್ಲೆಲ್ಲ ಐತಿ, ಅಲ್ಲಿ ಹೊರಸ್ತಾರ.
ಹಾಂ ಹಾಂ ಹಾಂ
ಹಂಗಾಗಿ ಮೂಲತಃ mailara ಅಂದ್ರೆ ಇದ ಹೆಸರು, ಇದ ಲಿಂಗನೂ ಈತನ.
ಹಾಂ ಹಾಂ ಹಾಂ
ಆ ಒಂದು ಉದ್ದೇಶದಿಂದ ದೊಡ್ಡ mailara ಅಂತ ಒಂದೊಂದು ಐತಿ. ಅದು ದೊಡ್ಡ mailara ಅನ್ನೋಕೆ ಪ್ರಬಳಿಗೆ ಬಂದಿಲ್ಲ.
ಹಾಂ
ಇದು ಮಲ್ devaragudda ಅನ್ನೋದೊಂದು ಐತಿ, ಅದು ಪ್ರಬಳಿಗೆ ಜಾಸ್ತಿ ಬಂದಿಲ್ಲ.
ಹ್ಞೂ
ಆದರೆ mailara ಲಿಂಗ mailara ಅಂತಂದು ಅನ್ನೋ ಒಂದು ಉದ್ದೇಶಕ್ಕೆ ಈ mailara ಹೆಚ್ಚಿನ ಒಂದು ಪ್ರಾಧಾನ್ಯತೆ ಪಡೆದೈತಿ. ಶಂಕರಾಚಾರ್ಯ ಬಂದು ಹೋಗ್ಯಾರ, ಮಧ್ವಾಚಾರ್ಯ ಬಂದು ಹೋಗ್ಯಾರ, ಎಲ್ಲ ಆಗಿನ ಕಾಲದಾಗ ಇರೋ ಶರಣರು ಎಲ್ಲರೂ ಬಂದು ಹೋಗ್ಯಾರ, ಶರೀಫಜ್ಜರು ಬಂದು ಹೋಗ್ಯಾರ.
ಹ್ಞೂ ಹ್ಞೂ ಹಾಂ
ಹಾಗಾಗಿ ಶರೀಫಜ್ಜ ಬಂದು ಹೋದ್ರಿಂದ ನೀವೇನು ಹೇಳಿದ್ರು, ಆ ಶರೀಫನ ಅನುಯಾಯಿಗಳು ಎಲ್ಲರೂ ಹಿಂದೂಗಳು ಆಗಿ ಗೌರವಯ್ಯ ಆಗಿ ಆ ಸೇವೆ ಸಲ್ಲಿಸ್ತಾರ,
ಓಕೆ, ಅಂದರೆ ಗೊರವಯ್ಯ ಆಗಿ ಅದ್ರ ಮುಖಾಂತರ ಸೇವೆ ಸೇವೆ ಸಲ್ಲಿಸ್ಕೊಂತ ಹೋಗ್ತಾರೆ.
ಸೇವೆ ಸಲ್ಲಿಸ್ತಾರ. ಇಲ್ಲಿ ನಡ್ಕೊಂಡು ಅವನಿಗೆ ಮಳೆ ಮಹದೇಶ್ವರ ಬೆಟ್ಟ ಇದೆ ಇಲ್ಲಿ ಮುಂದೆ ಆ ಕಡೆಗೆ, ಅಲ್ಲಿ ನಾಲ್ಕು ದಿನ ವಾಸ ಮಾಡ್ತಾನೆ ಯಾರೋ ಕಾಣಿಕೆ ಹೇಳೋ ಗ್ವಾರಪ್ಪ, ನಾಲ್ಕು ದಿನ.
ಹಾಂ ಹಾಂ ಹ್ಞೂ ಓಕೆ
ಆಮೇಲೆ ಇಲ್ಲಿ ಒಂದು ಮೊದ್ಲ ಬಿಫೋರ್ ಈಗೇನು ಬಂದ ಕೂಡಲೇನ ಇಲ್ಲಿ ಒಂದು ನಾಲ್ಕು ದಿನ ಐದು ದಿನ ಇಲ್ಲಿ ವಾಸ ಮಾಡಿರ್ತಾನೆ. ಮುಂದೆ ಬಿಫೋರ್ ಮುಂದೊಂದು ಕಟ್ಟೆ ಇದೆ, ಆ ಕಟ್ಟೆಯಲ್ಲಿ ಬಂದು ಕುತ್ಕೊಂಡ ಇರ್ತಾನೆ.
ಹಾಂ ಓಕೆ.
ಇಲ್ಲಿ ಒಂದು ಎರಡು ದಿನ ಉಳ್ಕೊಂತಾನೆ.
ಯಾಕಂಗೆ ಅಲ್ಲಿ ಎರಡು ದಿನ ಇಲ್ಲಿ ಎರಡು ದಿನ ನಾಲ್ಕು ನಾಲ್ಕು ದಿನ ಆ ಥರ ಯಾಕೆ?
ಅದು ಯಾವಾಗಲೂ ಪದ್ಧತಿ ಬಂದೈತಿ, ಅದ್ರ ಬಗ್ಗೆ ನಾನು ಮಾಹಿತಿ ಕೇಳಿಲ್ಲ ಜನರನ್ನ.
ಹಾಂ ಹಾಂ ಓಕೆ ಓಕೆ. ಈಗ ಉಪವಾಸ ಇರ್ತಾರಲ್ಲ ಅಜ್ಜರು, ಕಾರಣಿಕ ಅಜ್ಜರು, ಉಪವಾಸ ಯಾಕೆ ಅಂತ?
ಅದು ಗೊರವನ ಆಜ್ಞೆ.
ಹಾಂ ಹಾಂ ಹಾಂ
ಆ ಯಾವಾಗಲೂ ಕಾಣಿಕೆ ಹೇಳಂತ ಒಬ್ಬ ಪುರುಷರು ಆ ಥರ ಮಾಡ್ಬೇಕಂತ ಒಂದು ನಿಯಮ ಇದೆ.
ಹ್ಞೂ ಓಕೆ, ಎಷ್ಟು ದಿನ ಇರ್ತಾರೆ ಹಂಗಾದ್ರೆ ಅವರು?
ಅವರು ಈಗೇನಕ್ಕೆ ಹನ್ನೊಂದು ದಿನ ಬರ್ತೈತಿ ಒಂದೊಂದು ದಿನ, ಒಂದೊಂದು ವರ್ಷ ಒಂದೊಂದು ದಿನ ಒಂಬತ್ತು ದಿನ ಬರ್ತೈತಿ, ಒಂದಿನ ಹತ್ತು ದಿನನೂ ಬರ್ತೈತಿ.
ಹ್ಞೂ ಅಂದ್ರೆ ವರ್ಷಕ್ಕೊಂದ್ಸರಿ
ಆಗುತ್ತೆ ಆಗುತ್ತೆ ಹೆಚ್ಚು ಹೆಚ್ಚು ಕಡೆ ಹನ್ನೊಂದು ಒಂಬತ್ತು ಇವ ಎರಡ ಜಾಸ್ತಿ ಬರೋದು.
ಅದು ಅಂದ್ರೆ ಸಂಖ್ಯೆಯಲ್ಲೇ ಬರಬೇಕು.
ಬೆಸ ಸಂಖ್ಯೆಯಲ್ಲಿ ಬರ್ಬೇಕನ್ನೋ ಒಂದು ಉದ್ದೇಶ ಇರ್ಬೋದು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಆ
ಕಾರ್ಣಿಕ ಆಗ್ಬೇಕು ಅಂತ ಏನು ಆಜ್ಞೆ ಹೆಂಗಾಯ್ತದು? ಕಾರ್ಣಿಕ ಆಗಿ ಒಂದು ಲೋಕಕ್ಕೇನೆ ಒಂದು ನುಡಿ ಕೊಡ್ಬೇಕಂತ ಹೇಳಿದ್ರೆ
ಈಗ ಒಂದು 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 ನಿಮಿಷ, ಯಾಕಂದ್ರ ಈಗ ನಮಗೇನು ಗೊತ್ತಿಲ್ಲಪ್ಪ, ಆಗಿನ ಕಾಲದಾಗೂ ಗೊತ್ತಿಲ್ಲ, ಇವತ್ತು ಗೊತ್ತಿಲ್ಲ. ಅವನ ಒಂದು ನುಡಿಯನ್ನು ಕೇಳ್ಬೇಕಂತಂದು ಪ್ರಪಂಚದಲ್ಲೇ ಮೂಲತಃ ಮೈಲಾರದಲ್ಲೇ ಕಾಣಿಕೆ ಆಗಿದ್ದನ್ನು ಹಾಗೇ ತೀರ್ತೈತಿ. ಅವನು ಹೇಳಿದ ವಾಕ್ಯ ವೇದ ವಾಕ್ಯ ಸುಳ್ಳಾಗಂಗಿಲ್ಲ.
ಹ್ಮ್
ಆ ಒಂದು ಉದ್ದೇಶಕ್ಕೆ ವರ್ಷಕ್ಕೊಮ್ಮೆ ಕಾಣಿಕ ನಡೆಸಲೇಬೇಕನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ ಅದಕ್ಕೋಸ್ಕರ ಕಾಣಿಕೆ ನಡೆದೈತಿ.
ಓಕೆ.
ವರ್ಷ ಒಳ್ಳೇದಾಯ್ತು, ಹಿಂದಿನ ವರ್ಷ ಸ್ವಲ್ಪ ಅದು ಒಂದೊಂದು ಒಂದೊಂದು ಥರ ಹೇಳ್ತಾನೆ ಕಾಣಿಕೆನ ಹೇಳೋ ಹೊತ್ನ್ಯಾಗ.
ಹ್ಮ್
ಒಂಥರ ರಾಜಕೀಯ ಮೇಲೆ ಬರ್ತೈತಿ, ಒಂಥರ ಮನುಷ್ಯನ ಮೇಲೆ ಬರ್ತೈತಿ, ವರ್ಷ ಮಳೆ ಬೆಳೆ ಮೇಲೆ ಬರ್ತೈತಿ. ಆ ಉದ್ದೇಶದಿಂದ ಈ ವರ್ಷ ಮಳೆ ಬೆಳೆ ಮೇಲೆ ಹೇಳೇನ ಅಂತ ತಿಳ್ರಿ.
ಓಕೆ. ಹ್ಮ್
ಮುಂದ್ ವರ್ಷ ಜನಸಾಮಾನ್ಯರಿಗೆ ತೊಂದರೆ ಐತಿ ಅಂತಾನು ಅದು ಆಕೈತಿ, ಒಡಿ ಒಡವಿ ಹೇಳ್ತಾರ ಅವ್ರು. ಇನ್ನು ಆವತ್ತಿನ ಕಾಣಿಕೆ ಏನೈತಿ ಅದನ್ನ ನಿರ್ಧಾರ ಮಾಡ್ತಾರ ಅವರು.
ಹ್ಮ್ ಇರೋದು.
ಯಾವಾಗಲೂ ಹಿಂಗೆ ಬಂದೈತಿ. ಈಗ ನೂರಾರು ವರ್ಷದಿಂದ ಹಿಂದನ ಈ ಕಾಣಿಕ ಇಂತಿಂಥ ಇಶ್ವೆಯಲ್ಲಿ ಇಂತಿಂತ ಕಾಣಿಕೆ ಆಗ್ಯಾವ ಅಂತಂದು ಲಿಖಿತ ಐತಿ.
ಹಾ
ಯಾವ ಯಾವ ಇಶ್ವೆಯಲ್ಲಿ ಏನಾಗೈತಿ ಸುಮಾರು ಒಂದು ನೂರು ನೂರ ಹತ್ತು ವರ್ಷದಿಂದನೂ ಹಂಗೆ ಇರ್ಬೋದು ಅಂತ ನಾನು ಒಂದು ಯಾವಾಗೊಮ್ಮೆ ನೋಡಿದ್ದೆ.
ಹ್ಮ್ ಈಗ ಆ, ಇದು ಮೈಲಾರಲಿಂಗೇಶ್ವರಂದು ಒಂದು ಗೊರವಜ್ಜ ಅಂತ ಹಾಕ್ತಾರಲ್ಲ, ಇದಕ್ಕೆ ಜಾತಿ ಭೇದ ಭಾವ ಆ ಥರದ್ದು ಯಾವುದಿಲ್ಲ?
ಹಾಂ, ಯಾವ ಜಾತಿ, ಎಲ್ಲ ಜಾತಿ ಭೇದ ಲಿಂಗ ಮರೆತು ಇಲ್ಲಿ ಈ ಭಗವಂತನ ಗಿರಿಯಲ್ಲಿ ಎಲ್ಲರೂ ಸೇವೆ ಮಾಡ್ತಾರೆ.
ಹ್ಮ್.
ಅವನ ಸೇವಾ ಭಕ್ತರು ಇದಾರ.
ಲಾ ಅದು ಕುಣಿತ ಐತಲ್ಲ, ಕುದುರೆ ಕುಣಿತ, ಅದು ಅದು ಏನಂತ ಆಗ್ತಿಲ್ಲ.
ಅವರನ್ನು ಹೊತ್ತು ಕುಣಿತೇನೆ, ಅದು ಅದು ಕುದುರೆ ಅರ್ಥ. ಅವನು ಏರ್ತಿದ್ದು ಕುದುರೆ ಮೈಲಾರಲಿಂಗ.
ಹ್ಮ್ ಹ್ಮ್ ಹೌದು.
ಆ ಕುದುರೆಯನ್ನೇ ಏ ಏರ್ತಿದ್ದ ಮೈಲಾರಲಿಂಗಕ್ಕೆ ಅದಕ್ಕೆ ನಾನು ಕುದುರೆ, ನೀನು ಕುದುರೆ ಆದ್ರೆ ನಾನು ನೀನು ಹೇಳ್ದಂಗೆ ಕೇಳ್ತೇನೆ ಅನ್ನೋ ಒಂದು ಭಾವನೆಯಿಂದ ಕುದುರೆಯನ್ನು ಪ್ರತಿಯೊಬ್ಬರಿಗೆ ಹೊರಿಸ್ತಾರ ಮನೆಗೆ ಒಬ್ರಿಗೆ.
ಹ್ಮ್ ಹ್ಮ್
ಈಗ ನನ್ನ ಮಂತೆ ಅಂದಾಗ ನನ್ನ ನನ್ನ ಮಗನ ಮಾಡ್ತಿದ್ರು, ನಮ್ಮ ಅಜ್ಜಾರು ಮಾಡಿದ್ರು. ಈಗ ನಾನು ಮುಂದಿನ ಒಂದು ವರ್ಷ ಆರು ತಿಂಗಳದಾಗ ನನ್ನ ಮಗನ ಕುದುರೆ ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೆ.
ಹ್ಮ್
ನನ್ನ ಕುದುರೆಯನ್ನು ಮಾಡಿ ಮಾಡ್ಬೇಕಂದಿದ್ರು, ಆದ್ರೆ ಕಾರಣಾಂತರದಿಂದ ಕುದುರೆ ಹಾಕೋಕ್ಕಾಗಲಿಲ್ಲ, ಗೊರಪ್ಪನ ಕುದುರೆ ಹಾಕೋಕ್ಕಾಗಲಿಲ್ಲ.
ಹ್ಮ್
ಆದ್ರೆ ನಾನು ಕಷ್ಟ ಅನುಭವಿಸೀನಿ, ಆಗಲಿಲ್ಲ ಅನ್ನೋಕ್ಕೋಸ್ಕರ ಏನೋ ಅನ್ಕೊಂಡಿದ್ರು ನಮ್ಮ ಅಜ್ಜಾರು ಕುದುರೆ ಮಾಡ್ತು ಅಂತಂದು.
ಆಗ್ಲಿಲ್ಲ ಅನ್ನೋ ಕಾರಣಕ್ಕೆ. ಹಾ ಹಾ
ನನಗೆ ಅದ್ರ ಗ ನಮ್ಮ ಗಮನಕ್ಕೆ ಬರಲಿಲ್ಲ ಅದು ಕುದುರೆ ಆಗೋದು, ಗೊತ್ತಾಗ್ಲಿಲ್ಲ.
ಅಂದ್ರೆ ನಿಮಗೆ ಗೊತ್ತಾಗ್ಲಿಲ್ಲ ಅದು.
ನಿನ್ನೆ ಮೊನ್ನೆ ಈಗ ಮೂರು ನಾಲ್ಕು ವರ್ಷದಿಂದ ಇಲ್ಲಪ್ಪ ಹಿಂಗೆ ನನಗೆ ತ್ರಾಸ ಐತಿ ಅಂತಂದು ಅಂದೆ.
ಹ್ಮ್
ಏ ಇಲ್ಲಪ್ಪ ನಿನ್ನ ಮಗನ ಕುದುರೆ ನಾ ಯಾರನ್ನಾರು ಒಬ್ರು ಕುದುರೆ ಮಾಡು, ನಿನ್ನ ಪಾಪ ಪರಿಹಾರ ಆಕತಿ ಅಂದ್ರು.
ಹ್ಮ್ ಹ್ಮ್
ಆ ಒಂದು ಉದ್ದೇಶದಿಂದ ನಾನು ನನ್ನ ಮಗನ ಆಗಿ ಉಣಿಗಾಗಲಿ ಈ ಉಣಿಗಾಗಲಿ ಮುಂದೆ ಉಣಿಗಾಗಲಿ ನಾನು ಗೊರವನ್ ಮಾಡ್ಬೇಕಂತ ಒಂದು ನಿರ್ಧಾರ ಮಾಡೀವಿ.
ಓಕೆ. ಗೊರವಪ್ಪ ಅಂತ ಅಂತಾರಲ್ಲ, ಆ ಗೊರವಪ್ಪ ಆಗಕ್ಕೆ ಏನೆಲ್ಲ ಒಂದು ಇದು ಇರ್ಬೇಕು ಅವರಿಗೆ, ನಿಯಮ ಇರ್ಬೇಕಂದ್ರೆ?
ಹ್ಞೂ ಏನು ನೇಮ್ ಅಂದೆ ಅಂದ್ರೆ ಈಗ ಶ್ರಮ ಆಗಿರ್ತೈತಿ, ಆವತ್ತು ಉಣ್ಣಂಗಿಲ್ಲ.
ಹಾ
ನಮ್ಮೂರಾಗ ಒಂದು ಯಾವುದೋ ಒಂದು ಶ್ರಮ ಆಗಿತ್ತು, ತೀರ್ಕೊಂಡಿದ್ರೆ ಆ ಗೊರವಯ್ಯನ ಹೊತ್ತ ಮೇಲೆ ಪ್ರಸಾದ ಮಾಡಂಗಿಲ್ಲ.
ಹ್ಮ್ ಓಕೆ ಓಕೆ.
ಮಂಡಕ್ಕಿ ಉಪಹಾರಗಳನ್ನು ತಿಂದಿರ್ಬೇಕು, ಆಹಾರ ಮಾಡ್ಕೊಂಡು ಇರ್ಬೇಕು ಅಷ್ಟ.
ಹ್ಮ್ ಹ್ಮ್ ಆಹಾರ ಸೇವನೆ ಮಾಡಂಗಿಲ್ಲ.
ಆಹಾರ ಸೇವನೆ ಮಾಡಂಗಿಲ್ಲ, ಸೇವನೆ ಮಾಡಂಗಿಲ್ಲ.
ಈ ಗೊರವಪ್ಪಗಳು ಯಾ-
ಬ ಹೆಣ್ಣು ಆಗ್ಬೋದು, ಗಂಡು ಆಗ್ಬೋದು. ಈ ಒಂದು ಕುಲ ಭೇದ ಹೆಣ್ಣು ಗಂಡು ಯಾವನ್ನು ಲೆಕ್ಕಿಸದೆ ಗೊರವಯ್ಯ ಆಗ್ಬೋದು.
ಗೊರವ ಈಗ ಗೊರವಯ್ಯ ಆಗಕ್ಕೆ ಅವ್ರಿಗೆ ಏನೆಲ್ಲ ಒಂದು ಇದು ಅರ್ಹತೆ ಬೇಕಾಗತ್ತೆ ಅಂತ?
ಅರ್ಹತೆ ಏನಿಲ್ಲ. ಈ ಗೊರವಯ್ಯನ ಮಾಡೋ ಹೊತ್ನ್ಯಾಗ ಇಲ್ಲಿ ಮ ಮೈಲಾರಲಿಂಗನ ಗೊರ ಗೊರಪ್ಪನ ಮಾಡೋ ಹೊತ್ನ್ಯಾಗ ಮ ಇದರಲ್ಲಿ ದೇವಸ್ಥಾನ ಇವ್ರು ಅದಾರ ಅರ್ಚಕರು.
ಹಾ ಹಾ
ಅವ್ರ ಅರ್ಚಕರು ಏನು ಮಾಡ್ತಾರ, ಈ ಇದನ್ನ ಬೋಧನಾ ಮಾಡ್ಯಾಗ ಉಣ್ಬೇಕು ಹೆಂಗ ನೇಮ, ಆ ನಿಯಮಗಳನ್ನ ವಿಚಾರ ಮಾಡಿ ಹೇಳ್ತಾರೆ, ಎಲ್ಲ ಬೋಧನೆ ಮಾಡ್ತಾರೆ.
ಹ್ಮ್
ಗುರಿಗೆ ಗುರು, ನಾನು ಗುರುವಾಗಿ ಬೋಧನೆ ಮಾಡಿದ್ರೆ ನೀನು ಆಮೇಲೆ ಗುರುವನ್ನು ಬೋಧನೆ ತಗೊಂಡ್ಮೇಲೆ ನೀನು ನನಗೆ ಗುರು ಆಗಬಹುದು.
ಹಾ
ತತ್ಸಮ ಇಕ್ಕೋಲು. ಈ ಈ ಒಂದು ಮಳ್ಳೆಯಲ್ಲಿ ಈ ಮೈಲಾರಲಿಂಗನ ಸನ್ನಿಧಿಯಲ್ಲಿ ಎಲ್ಲರೂ ಇಕ್ಕೋಲ್ ಅಂತ ಒಂದು ಅವನ ಅಜೆಂಡಾ.
ಅಂದ್ರೆ ಈಗ ಹ್ಮ್ ಅಂದ್ರೆ ಈಗ ದೊಡ್ಡವರು ಸಣ್ಣವರು ಅಂತ ಏನಿಲ್ಲ.
ಯಾವ ಭೇದನೂ ಇಲ್ಲ ಮೈಲಾರಲಿಂಗನಲ್ಲಿ, ಯಾವ ಭೇದನೂ ಇಲ್ಲ.
ಹಾ
ಹೆಣ್ಣು ಗಂಡು ಯಾವ ಭೇದನೂ ಇಲ್ಲ. ಈ ಸಣ್ಣರು ದೊಡ್ಡವರು, ಗೊರವ ಈತ ಆದ್ನಂದ್ರು ಗೊರವನ, ನಾನಾದ್ರೂ ಗೊರವನ, ನೀನಾದ್ರೂ ಗೊರವನ, ಇಕ್ಕೋಲು.
ಹ್ಮ್
ಅದು ಒಂದು ಏನಪ್ಪ ಅಂದ್ರೆ ಕಾಣಿಕೆ ಹೇಳಕ್ ಮಾತ್ರ ಪವರ್ ಕೊಟ್ರದು ಆಗಿನ ಸಂಪ್ರದಾಯ ನಡ್ಕೊಂಬಂದ್ರದು.
ಹ್ಮ್ ಯಾವ ವಂಶಸ್ಥರು ಅವರು?
ಅವರು ಒಂದು ವಂಶಸ್ಥಾಸ್ತ್ರ ಕಾಣಿಕೆ ಹೇಳ್ತಾರೆ. ಅವ್ರು ಕುರುಬ ಜನಾಂಗದವರು, ಹ್ಮ್ ಹಾಲು ಮತದ ಮತಸ್ಥರು ಅವರೇ ಹೇಳ್ತಾರ.
ಇದಾದ್ರೆ ಕುರುಬ ಜನಾಂಗದವರು, ಅವರೇ ಹೇಳ್ಬೇಕು. ಹಾಲು ಮತ. ಓಕೆ, ಈಗ ಅದು ಪೀಳಿಗೆ ಅವ್ರದ್ದೇ ಕಂಟಿನ್ಯೂ ಆಗ್ತದೆ.
ಆಗ್ತಾ ಹೋಗುತ್ತೆ.
ಅಜ್ಜ
ಹ್ಮ್ ಹ್ಮ್.
ಈಗ ಗೊರವಯ್ಯ ಆದ್ಮೇಲೆ ಈಗ ಹೇಳಿದ್ರಿ ಒಂದು ಶ್ರಮದ ಊಟ ಮಾಡಂಗಿಲ್ಲ ಅಂತ, ವಾರಕ್ಕೆ ಒಂದ್ಸರಿ ಅಥವಾ ವಾರದಾಗ ಭಾನುವಾರ ಮ- ಇದಕ್ಕೆ ಮೈಲಾರಲಿಂಗೇಶ್ವರಕ್ಕೆ ಇದಕ್ಕೆ ಮಾಡ್ತಾರೆ, ದೇವ ದಿನ ಅಂತ ಹೇಳಿ ಮಾಡ್ತಾರೆ.
ಹಾಂ ಹಾಂ ಹಾಂ
ಆ ದಿನ ಅವ್ರು ಹೋಗ್ಬೇಕಾ, ಹೋಗ್ಲೇಬೇಕಾ?
ಈಗ ಹೋಗ್ಲೇಬೇಕನ್ನೋದು ಏನಿಲ್ಲ.
ಹಾ.
ಆ ಕಾಲದಾಗ ಹುಕ್ಕಿದ್ರು, ಈ ಕಾಲದಾಗ ಹುಕ್ಕಿದ್ರು. ಆದ್ರೆ ಅವತ್ತಿನ ಕಾಲ ದುಡಿಮೆ ಜಾಸ್ತಿ ಇತ್ತು, ಇವತ್ತಿನ ಕಾಲನೂ ದುಡಿಮೆ ಜಾಸ್ತಿ ಐತಿ.
ಹ್ಮ್ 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 ಹ್ಮ್
ಆದ್ರೆ ಕೆಲವೊಂದು ಟೈಮ್ನಲ್ಲಿ ಇಲ್ಲೇ ನಿಂತ್ಕೊಂಡು ಕೈ ಮುಗಿದ್ರು ದೇವ್ರು ಇರ್ತಾನೆ.
ಹ್ಮ್ ಹ್ಮ್
ಹುಣ್ಣಿಮೆಗೊಮ್ಮೆ ಏನೋ ಎಕ್ಸಾಕ್ಟ್ ಬರ್ತ ಬಂದು ಹೋಗ್ಬೇಕು.
ಹ್ಮ್ ಹ್ಮ್
ಫ್ರೀ ಇದ್ದ ಫ್ರೀ ಇಲ್ಲದ್ರೆ ಇಲ್ಲೇ ನಿಂತ್ಕೊಂಡು ಧ್ಯಾನ ಮಾಡಿದ್ರು ಆತ ಒಲಿತಾನೆ,
ಅಂದ್ರೆ ಈಗ mailaralingeshwara ನೀನ್ ಗೊರವಯ್ಯ ಆಗಿ ನನ್ನ ಸನ್ನಿಧಾನಕ್ಕೆ ಬರ್ಲೇಬೇಕಂತ ಏನಿಲ್ಲ.
ಏನಿಲ್ಲ.
ಹಾ ಹಾ ಹಾ.
ಅದು ಅನಿವಾರ್ಯತೆ ಕೆಲವೊಂದೊಂದು ಹುಣ್ಣಿಮೆಯಲ್ಲಿ ಮಾತ್ರ ಬರೋಕೆ ಅವಕಾಶ ಇರ್ತೈತಿ.
ಹ್ಮ್ ಹ್ಮ್
ಜಾತ್ರೆ ಮಾಡಿದಾಗ ಯಾಕೆ ಇಲ್ಲದ್ರೆ ಜನ ಹೆಂಗೆ ಕಲಿಬೇಕು, ಪರಿಚಯ ಹೆಂಗೆ ಮಾಡ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಹಿಡ್ಕೊಂಡು
ಹ್ಞೂ ನೋಡಿ ಉಂಡ್ರಿ.
ಹಾ
ಆ ಉದ್ದೇಶಕ್ಕೋಸ್ಕರ ಮಾಡ್ಯಾರ ಅದನ್ನ.
ಹಾ ಹಾ.
ಜನ ಕಲಿಯೋದಿಲ್ಲ ಹೆಂಗ, ಇಷ್ಟೆಲ್ಲ ಬದುಕ್ಬೇಕಲ್ಲ ಜನ.
ಹೌದೌದು. ಹ್ಮ್
ನಮ್ಮ ಹತ್ರ ನಮ್ಮ ರೊಕ್ಕ ಇದ್ರೆ ಸ್ಥಿರ ಇರಲ್ಲಲ್ಲ.
ಹ್ಮ್ ಹ್ಮ್ thanks sir, ನಮಸ್ತೆ.
ಶರಣು ಶರಣಾರ್ಥಿ.